ನಮಸ್ಕಾರ. ಪರಿಸರ ಕಾನೂನಿನ ಘಟಕ ಐದರ ಮತ್ತೊಂದು ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನು ಸಿ ಆರ್ ಝೆಡ್ಗೆ ಸಂಬಂಧಪಟ್ಟಂತಹ ವಿಷಯವನ್ನು ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೀನಿ. ಈಗ ಘಟಕ ಐದರಲ್ಲಿ ಇರ್ತಕ್ಕಂತಹ Environmental Impact Assessment ಅಂತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಇವತ್ತಿನ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಮಯ ವ್ಯರ್ಥ ಮಾಡದೆ let us go straight away to the video ಅಂತ ಹೇಳ್ತಾ, Environmental Impact Assessment ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ಇಲ್ಲೊಂದು ಇತಿಹಾಸವನ್ನು ಹೇಳಬೇಕು ಅಂತಂದರೆ, ಯಾವುದೇ ಒಂದು ಹೊಸ ಯೋಜನೆ, ಹೊಸ ಒಂದು ಕಾರ್ಖಾನೆ, ಹೊಸ ಒಂದು ಕೆಲಸ, ಅದು ಪರಿಸರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀಳ್ತದೆ ಅಂತಕ್ಕಂಥದ್ದನ್ನು ಲೆಕ್ಕಾಚಾರ ಹಾಕುವಂಥದ್ದು. That is what is known as environmental impact assessment. ಅಂದರೆ ಇದು ಹೊಸ ಪ್ರಾಜೆಕ್ಟ್ಗಳಿಗೆ ಅನ್ವಯಿಸುವಂತಹ ಒಂದು ಏನು ವ್ಯವಸ್ಥೆ. ಇದನ್ನು ನಾವು ಅಸೆಸ್ಮೆಂಟ್ ಪ್ರತಿಯೊಂದು ಹೊಸ ಪ್ರಾಜೆಕ್ಟ್ಗಳಲ್ಲಿ ನಾವು ಇದನ್ನು ಮಾಡುವುದು ಅನಿವಾರ್ಯವಾಗಿದೆ ಅನ್ನೋದನ್ನು ಇಲ್ಲಿ ನೋಡ್ತೀವಿ. ಇದರಲ್ಲಿ ನಾವು ಇದು ಏನು, ಯಾವ ಥರ ಅಂತಕ್ಕಂಥದ್ದನ್ನು, ಇದರ ಉದ್ದೇಶ ಏನು ಅನ್ನೋದನ್ನು, ಮತ್ತು ಯಾವ ಹಂತಗಳಲ್ಲಿ ನಾವು ಇದನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು, ಮತ್ತು ಇದಕ್ಕೂ ಕಾನೂನಿಗೂ ಏನು ಸಂಬಂಧ ಇದೆ ಅನ್ನೋದನ್ನು ನಾವು ನೋಡ್ತೀವಿ. ಮತ್ತು ಇದರಲ್ಲಿ ಸಾರ್ವಜನಿಕ ನೋಡಿ, ಸಾರ್ವಜನಿಕರ ಭಾಗವಹಿಸುವಿಕೆಯನ್ನು ನೋಡ್ತೀವಿ. ಮತ್ತು ಇಷ್ಟಾದಾಗ್ಯೂ ಇದರಲ್ಲಿ ಏನೇನು ಮಿತಿಗಳಿವೆ, ಇತಿಮಿತಿಗಳು ಇತಿ ಏನಿದಾವೆ ಅನ್ನೋದನ್ನು ನೋಡ್ತೀವಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಪ್ರಕರಣಗಳನ್ನು, ಅಂದರೆ ಅದರಲ್ಲಿ ಏನು ಆಯಿತು ಅಂತಕ್ಕಂಥದ್ದನ್ನು ನೋಡಿ ನೋಡುವುದರ ಮೂಲಕ ಈ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡೋಣ. ಒಂದು ಹೇಳ್ತೀನಿ, Environmental Impact Assessment ಇದೆಯಲ್ವಾ, ಇದು it is born out of the doctrine or the environmental doctrine sustainable development. Sustainable ಅಂದರೆ ನಾವು ಸುಸ್ಥಿರ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ, ಆ ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಈ ಒಂದು ಐಟಮನ್ನು ನಮ್ಮ ಯಾವುದೇ ಒಂದು ಹೊಸ ಯೋಜನೆಯಲ್ಲಿ ಸೇರಿಸ್ಕೊಳ್ತೀವಿ. ಸೇರಿಸ್ಕೊಂಡು ಏನು ಇಂಪ್ಯಾಕ್ಟ್ ಆಗುತ್ತೆ, ಇಂಪ್ಯಾಕ್ಟಿಗೆ ನಾವೇನು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ಕೂಡ ಅದರಲ್ಲಿ ಅಳವಡಿಸ್ಕೊಳ್ಳುವಂಥದ್ದೇ ಇದು ಒಂದು ವಿಧಾನ ಅನ್ನೋದನ್ನು ನಾವಿಲ್ಲಿ ಅರ್ಥಕೊಳ್ಬೇಕು. See, environmental impact assessment is a planning tool. It is a planning tool used to assess the significant environmental effects of a proposed project, of a proposed project or development before it is carried out. ನೋಡಿ, ಅಂದರೆ ಒಂದು ಹೊಸ ಔದ್ಯೋಗೀಕರಣವನ್ನು ಅಥವಾ ಅಭಿವೃದ್ಧಿಯ ಕೆಲಸವನ್ನು ಮಾಡುವುದಕ್ಕಿಂತ ಮೊದಲೇ ಆ ಕೆಲಸವನ್ನು ಕೈಗೆತ್ತಿಕೊಂಡರೆ ಅದು ಅಭಿವೃದ್ಧಿಗೆ ಯಾವ ರೀತಿಯಾದಂಥ ತೊಂದರೆಯನ್ನು ಮಾಡ್ತದೆ, ನಷ್ಟವನ್ನು ಮಾಡ್ತದೆ ಅಂತಕ್ಕಂಥದ್ದನ್ನು ನಾವು ಮೊದಲೇ ಏನು ಮಾಡಬೇಕು, ಪ್ಲ್ಯಾನ್ ಮಾಡಬೇಕು, ಊಹಿಸಬೇಕು, ಅಸೆಸ್ ಮಾಡಬೇಕು. ಅವುಗಳನ್ನು ಮೊದಲೇ ಏನು ಮಾಡಬೇಕು, ನಾವು ಅಸೆಸ್ ಮಾಡಬೇಕು. ಪರಿಸರ ಪರಿಣಾಮ ಮೌಲ್ಯಮಾಪನ ಎಂಬುದು ಯಾವುದೇ ಪ್ರಸ್ತಾವಿತ ಯೋಜನೆ ಅಥವಾ ಅಭಿವೃದ್ಧಿಯ ಪರಿಣಾಮಕಾರಿ ಪರಿಸರ ಪರಿಣಾಮವನ್ನು, ಪರಿಸರದ ಮೇಲಿನ ಪರಿಣಾಮವನ್ನು ಪೂರ್ವವಾಗಿ ಅಳೆಯುವ ಯೋಜನಾ ಉಪಕರಣವಾಗಿದೆ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕು. Then ಇದರ ಉದ್ದೇಶ ಏನು? What are all the see it has got four objectives. ಏನು ಉದ್ದೇಶ? ಪ್ರಸ್ತಾವಿತ ಯೋಜನೆಯ ಪರಿಣಾಮಗಳನ್ನು ಮುಂಚಿತವಾಗಿ ಊಹಿಸುವುದು, ಅಹಿತಕರ ಪರಿಣಾಮಗಳನ್ನು ತಪ್ಪಿಸುವ ಮಾರ್ಗಗಳನ್ನು ಹುಡುಕುವುದು. ಅಂದರೆ ಅದು ಪರಿಸರಕ್ಕೆ ಏನು ತೊಂದರೆ ಮಾಡ್ತದೆ ಅದನ್ನು ಸರಿಪಡಿಸುವ ಮಾರ್ಗಗಳನ್ನು ಅದರಲ್ಲಿ ನಾವು ಸೇರಿಸಬೇಕು. ಪರಿಸರದ ಸ್ಥಿರತೆಯತ್ತ ಯೋಜನೆಗಳನ್ನು ರೂಪಿಸಬೇಕು. ಪರಿಸರದ ಸ್ಥಿರತೆಯತ್ತ ಯೋಜನೆಗಳನ್ನು ರೂಪಿಸಬೇಕು. ಮಾಹಿತಿ ಆಧಾರಿತ ನಿರ್ನಾ ನಿರ್ನ ನಿರ್ಧಾರಗಳನ್ನು ಪಡೆಯೋದು. ಅಂದರೆ you have to collect data and based on that data make a decision ಅಂತ. To predict environmental impact of proposed projects, to find ways to reduce adverse effects, adverse effect on environment, environment. Then shape the projects for environmental sustainability, to ensure informed decision making. ಅಂದರೆ ಪೂರ್ವಭಾವಿಯಾಗಿ ನಮಗೆಲ್ಲ ಗೊತ್ತಿರುತ್ತೆ, ಈ ಈ ರೀತಿ ಮಾಡೋದ್ರಿಂದ ಇದೆಲ್ಲ ಆಗುತ್ತೆ, ಇದೆಲ್ಲ ಆಗುತ್ತೆ. ಆದರೆ ಅದನ್ನು ಸರಿ ಮಾಡೋದೇನು? ಎನ್ವಿರಾನ್ಮೆಂಟಲ್ ಸಸ್ಟೈನಬಿಲಿಟಿ. ಇದೆಲ್ಲವನ್ನು ನೋಡುವುದು ಇ I ಎಯ ಉದ್ದೇಶವಾಗಿದೆ ಅನ್ನೋದನ್ನು ನಾವಿಲ್ಲಿ ಮನಗಾಣಬೇಕು. Then ಇದಕ್ಕೆ ಸಂಬಂಧಪಟ್ಟಂಥ ಹಂತಗಳನ್ನು ಹೇಳ್ತಾರೆ. There are stages, ಹಂತಗಳು ಅಂತ ಹೇಳ್ತಾರೆ. ಫಸ್ಟ್ ಒನ್ is screening. ತಪಾಸಣೆಯನ್ನು ಏನು ಮಾಡ್ಬೋದು? ಯೋಜನೆ ಉಪಯೋಗ ಇದು ಅಂದರೆ ಈ ಇ I A ಮಾಡಲಿಕ್ಕೆ ಈ ಯೋಜನೆಯಲ್ಲಿ ಮಾಡ್ಬೋದಾ, ಮಾಡದೇ ಇರ್ಬೋದಾ ಅಂತಕ್ಕಂಥದ್ದು. ಮಾಡ್ಬೋದು ಅಂಥೇಳಿ ಒಂದು ಡಿಸಿಷನ್ ಆದಮೇಲೆ ನೆಕ್ಸ್ಟ್ ಇವೆಲ್ಲ ಬರ್ತವೆ. ಮಾಡಬಾರ್ದು ಅಂತಂದರೆ it is escaping from the responsibility of the environmental impact assessment. Scoping ಅಂದರೆ ಏನು? ಎಷ್ಟು ವ್ಯಾಪ್ತಿಗೆ ಅದನ್ನು ನಾವು ನೋಡಬೇಕು ಅಂತ. ವ್ಯಾಪ್ತಿ ನಿರ್ಣಯ, ಯಾವ ಪರಿಣಾಮಗಳನ್ನು ಪರೀಕ್ಷಿಸಬೇಕು, ಇದರಲ್ಲಿ ಏನೇನನ್ನು ನಾವು ಪರೀಕ್ಷೆ ಮಾಡಬೇಕು, ಅದಕ್ಕೆ ನಾವೇನು ಹೇಳ್ತೀವಿ? ಸ್ಕೋಪಿಂಗ್ ಅಂತ ಹೇಳ್ತೀವಿ. Impact assessment and mitigation, this is very important. This is the goal actually. Impact ಇದೇ ನಮ್ಮ ಉದ್ದೇಶ, ಇದೇ ನಮ್ಮ ಮೂಲ ಉದ್ದೇಶ. ಇಂಪ್ಯಾಕ್ಟಿನ ಅದರ ಪರಿಣಾಮ ಏನಾಗುತ್ತೆ ಮತ್ತು ಪರಿಣಾಮ ಆಗುವುದನ್ನು ನಾವೇನು ಮಾಡ್ತೀವಿ, ಲೆಕ್ಕಾಚಾರ ಮಾಡ್ತೀವಿ. ಆಮೇಲೆ ಅದನ್ನು ಯಾವ ರೀತಿ ಸರಿಪಡಿಸುವುದು, ಶಮನಗೊಳಿಸುವುದು, ಶಮನ ಕ್ರಮಗಳು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಆಮೇಲೆ ಆ ಯಾವ ಈ ಏರಿಯಾದಲ್ಲಿ, ಯಾವ ಪ್ರದೇಶದಲ್ಲಿ ಯೋಜನೆ ಬರುತ್ತೋ ಅಲ್ಲಿನ ಸಾರ್ವಜನಿಕರ ಸಲಹೆಯನ್ನು ಪಡೆಯುವಂಥದ್ದು, ಲೋಕಲ್ ಜನರು ಇರ್ತಾರಲ್ಲ ಅವರ ಸಲಹೆಯನ್ನು ಪಡೆಯುವಂಥದ್ದು. ಅದಾದ ಮೇಲೆ you have to take a decision on that and monitoring and compliance. ಇಷ್ಟಾದ ಮೇಲೆ ಒಂದು ವೇಳೆ ಪ್ರಾಜೆಕ್ಟನ್ನ ನೀವು ಜಾರಿಗೊಳಿಸ್ತೀರಿ, ಇಂಪ್ಲಿಮೆಂಟ್ ಮಾಡ್ತೀರಿ ಅಂದಾಗ ಅದರ ಮೇಲ್ವಿಚಾರಣೆ ಮತ್ತು ನೀವು ಪ್ರಾಜೆಕ್ಟ್ನಲ್ಲಿ ಮಿಟಿಗೇಷನ್ಗೋಸ್ಕರ ಏನು ನೀವೆಲ್ಲ ನಿರ್ಧಾರಗಳನ್ನು ತೊಗೊಳ್ತೀವಿ ಅವನ್ನೆಲ್ಲ ಪಾಲಿಸ್ತಾ ಇದ್ದೀರಾ, are you complying them ಅನ್ನೋದನ್ನು ಮಾಡುವಂಥದ್ದು. ಈ ರೀತಿಯಾದಂತಹ ಆರು ಹಂತಗಳು ಈ ಇ ಐ ಎನಲ್ಲಿ ಬರ್ತವೆ ಅನ್ನೋದನ್ನು ನಾವು ಗಮನಿಸಬೇಕು. See how this E I A is E I A notification two zero zero six is issued. E I A notification two zero zero six is issued. How it is issued? It is issued only because of the Environmental Protection Act. ನಾವು ಇ ಪಿ ಆ್ಯಕ್ಟ್ನಲ್ಲಿ ಏನು ಮಾಡಿದ್ದೀವಿ ಅಂದರೆ ಕೇಂದ್ರ ಸರ್ಕಾರಕ್ಕೆ ಪರಿಸರಕ್ಕೆ ಸಂಬಂಧಿಸಿದ ಯಾವುದೇ ವಿಷಯದ ಮೇಲೆ ನಿಮಗೆ ನಿಯಮ ಅಧಿಸೂಚನೆ ಮಾಡುವ ಪೂರ್ಣ ಅಧಿಕಾರವನ್ನು ಕೊಟ್ಟಿದ್ದೀವಿ. That is the most powerful act, E P Act, Environmental Protection ಆ್ಯಕ್ಟ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಸುದೀರ್ಘವಾದಂತಹ ಅಧಿಕಾರವನ್ನು ಕೊಟ್ಟಿದ್ದೀವಿ. ಅದು ರೂಲ್ಗಳನ್ನು ಮಾಡ್ಬೋದು. ಆದ್ದರಿಂದ ಅದು ಏನು ಮಾಡುತ್ತೆ ಅಂತಂದರೆ ಯೋಜನೆಗಳನ್ನು ತಯಾರು ಮಾಡಬೇಕಾದ್ರೆ ಯಾವ ರೀತಿ ಯೋಜನೆಯನ್ನು ತಯಾರು ಮಾಡಬೇಕು ಅನ್ನೋದಕ್ಕೆ ಒಂದು ನೋಟಿಫಿಕೇಶನ್ ಹೊರಡಿಸಿದೆ. ಆ notification so many conditions are there. ಆ ಎಲ್ಲ ಕಂಡೀಷನ್ಗಳನ್ನು ಏನು ಯಾರು ಒಂದು ಹೊಸ ಪ್ರಾಜೆಕ್ಟ್ ತರ್ತಾರೆ ಅವ್ರು ಪಾಲಿಸಬೇಕಾದದ್ದು ಕಾನೂನಾತ್ಮಕ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. E I A notification two thousand six governs the process, applies to ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ನೋಡಿ, industries, infrastructure, mining, power plants. Industries ಅಂದರೆ ಕಾರ್ಖಾನೆಗಳು. What are the infrastructure? Our road work, road work is a infrastructure, dam is a infrastructure, then bridges are infrastructures, railway is infrastructure. Okay, then mining, ನೀವು ಅದನ್ನು ಏನು ಗಣಿ ಕೈಗಾರಿಕೆ ಮಾಡ್ತಾರಲ್ಲ ಅದಕ್ಕೋಸ್ಕರ, ಮತ್ತು ಪ್ಲ್ಯಾಂಟ್ಸ್, ಪ್ಲ್ಯಾಂಟ್ಸ್ ಅಂದರೆ nuclear plants, other thermal plants, ಇವಕ್ಕೆಲ್ಲ ನಾವು ಪ್ಲ್ಯಾಂಟ್ಸ್ ಅಂತ ಹೇಳ್ತೀವಿ. ಇವೆಲ್ಲವೂ ಒಟ್ಟಾರೆಯಾಗಿ ಕೈಗಾರಿಕೆಯಲ್ಲಿ ಬರ್ತವೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಎ ಐ ಎ ಬದ್ಧತೆಯನ್ನು ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಆರರಲ್ಲಿ ನ ಅಧಿಕಾರದಂತೆ ಮಾಡಲಾಗಿದೆ. ಅಧಿಕಾರದಂತೆ ಕೇಂದ್ರ ಸರ್ಕಾರ ರಚಿಸಿದೆ, ಕೇಂದ್ರ ರಚಿಸುತ್ತದೆ.
ಕೇಂದ್ರ ರಚಿಸುತ್ತದೆ. E I A ಅಧಿಸೂಚನೆ ಎರಡು ಸಾವಿರದ ಆರರ ಪ್ರಕಾರ ಪ್ರಕ್ರಿಯೆ ನಡೆಯುತ್ತದೆ. ಕೈಗಾರಿಕೆಗಳು, ಭೂಗರ್ಭ ಶೋಧನೆ, ವಿದ್ಯುತ್ ಘಟಕಗಳು ಮುಂತಾದವುಗಳಿಗೆ ಇದೇನಾಗುತ್ತೆ, ಅನ್ವಯ ಆಗುತ್ತೆ ಅನ್ನೋದನ್ನು ನಾವು ನೋಡ್ಬೋದು. So this is a application and as well as legal this one. Then importance of public participation. ನೋಡಿ, ಇಲ್ಲಿವರೆಗೆ ಈ ನಾವು ಏನು ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ಸು, ಕೋವೆನೆಂಟ್ಸ್ ಏನು ಮಾಡ್ಕೊಂಡಿದ್ದೀವಿ, ಅದರ ಪ್ರಕಾರ this is one of the items, participation of the local public, importance of the public participation. Environmental impact ಅಸೆಸ್ಮೆಂಟಲ್ಲಿ ನಾವು ಸ್ಥಳೀಯ ಜನರನ್ನು ಸೇರಿಸ್ಕೊಳ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಗಲಾಟೆಗಳು, ಹೋರಾಟಗಳು ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಎನ್ಶ್ಯೂರ್ ಟ್ರಾನ್ಸ್ಪರೆನ್ಸಿ ಆ್ಯಂಡ್ ಅಕೌಂಟಬಿಲಿಟಿ. ನೀವೇನು ಮಾಡ್ತೀರಿ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಟ್ರಾನ್ಸ್ಪರೆನ್ಸಿ ಆ್ಯಂಡ್ ಅಕೌಂಟ್, ಪಾರದರ್ಶಕತೆ ಮತ್ತು ಜವಾಬ್ದಾರಿತನವನ್ನು. Brings local knowledge to decision makers. ನೋಡಿ, ಇದೇನಾಗುತ್ತೆ, ಸ್ಥಳೀಯರ ಜ್ಞಾನವನ್ನು ನೀವು ಪಡ್ಕೊಳ್ತೀರಿ. ಬ್ರಿಂಗ್ಸ್ ಲೋಕಲ್ ನಾಲೆಜ್, ಅಲ್ಲಿ ಏನೇನು ಸಮಸ್ಯೆ ಆಗ್ಬೋದು ಅನ್ನೋದನ್ನು ಆ ಸ್ಥಳೀಯರು ಈ ಪ್ರಾಜೆಕ್ಟ್ ಮಾಡುವವರಿಗೆ ಹೇಳ್ತಾರೆ. ಹೆಲ್ಪ್ಸ್ ಪ್ರಿವೆಂಟ್ ಎನ್ವಿರಾನ್ಮೆಂಟಲ್ ಡಿಗ್ರೇಡೇಷನ್. ಇವ್ರನ್ನ ಸೇರಿಸ್ಕೊಂಡ್ರೆ ಏನಾಗುತ್ತೆ, ಹಾನಿಯನ್ನು ನೀವು ಕಮ್ಮಿ ಮಾಡ್ಬೋದು. ಅವರಿಗೆ ಹೆಚ್ಚು ಅದು ಪ್ರದೇಶದ ಅವ್ರಿಗೇನು ಏನು ಮಾಹಿತಿ ಸಂಪೂರ್ಣವಾಗಿರೋದ್ರಿಂದ ಅವರ ಸಲಹೆಯನ್ನು ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಮಾಹಿತಿಯ ಕೊರತೆ ಆಗೋದಿಲ್ಲ, ಪೂರ್ಣ ಮಾಹಿತಿ ಸಿಗುತ್ತೆ. ಅದ್ರ ಜೊತೆಗೆ ಅವರನ್ನು ನೀವು ಗಮನಕ್ಕೆ ತೆಗೆದುಕೊಂಡು, ಅವರನ್ನು ಕಾನ್ಫಿಡೆನ್ಸಿಗೆ ತೆಗೆದುಕೊಂಡು, ಅವರ ವಿಶ್ವಾಸವನ್ನು ತೆಗೆದುಕೊಂಡು ಮುಂದುವರಿಯೋದ್ರಿಂದ ಪ್ರಾಜೆಕ್ಟು ಸಕ್ಸಸ್ ಆಗುತ್ತೆ ಅಂಥೇಳಿ ನಾವು ಹೇಳ್ಬೋದು. Then ಇದಕ್ಕಿರುವಂತಹ ಸಮಸ್ಯೆಗಳು ಏನು ಸಮಸ್ಯೆಗಳು? ಇದಕ್ಕೆ ಲಿಮಿಟೇಷನ್ಸ್, ಇತಿಮಿತಿಗಳು ಇತಿ ಮಿತಿಗಳು ಅಂಥೇಳಿ ನಾವು ನೋಡೋದಾದರೆ ಈಗ ಏನಾಗುತ್ತೆ ಅಂತಂದರೆ, ಎಷ್ಟೋ ಸಲ ಇವನ್ನ ಮ್ಯಾನಿಪುಲೇಟ್ ಮಾಡ್ತಾರೆ. ಆಫನ್ ಪುವರ್ ಕ್ವಾಲಿಟಿ ರಿಪೋರ್ಟ್ಸ್, ತಯಾರು ಮಾಡಿದಂತಹ ರಿಪೋರ್ಟ್ ಏನಿರುತ್ತಲ್ಲ, it is totally manipulated. Lacks baseline data, ನಿಜವಾದ ಮಾಹಿತಿ ಕಲೆಕ್ಟ್ ಮಾಡಿರೋದಿಲ್ಲ ಅವರು, ಏನೋ ಒಂದು ಮಕ್ಕಿ ಮಕ್ಕಿ ಮಾಡಿರ್ತಾರೆ. That is another problem. ಆಮೇಲೆ ಪಬ್ಲಿಕ್ನ ನೆಪ ಮಾತ್ರ ಕನ್ಸ್ಟ್ರಕ್ಟ್ ಮಾಡ್ತಾರೆ, ನಾಮ ಮಾತ್ರ ಸುಮ್ಮನೆ ಒಂದು ನೋಟಿಸ್ ಕೊಟ್ಟಿರ್ತಾರೆ, ಯಾರೋ ನಾಲ್ಕು ಜನ ಅವ್ರಿಗೆ ಬೇಕಾದವ್ರನ್ನ ಕರ್ಕೊಂಡು ಅದನ್ನು ಮಾಡ್ತಾರೆ. ಆಮೇಲೆ ಇದನ್ನು ಎಫೆಕ್ಟಿವ್ ಆಗಿ ಮಾನಿಟರ್ ಮಾಡೋದಿಲ್ಲ. ಒಮ್ಮೆ ಪ್ರಾಜೆಕ್ಟ್ನಲ್ಲಿ ಪ್ರಾವಧಾನ ಮಾಡಿದಂತಹ ಕಂಡೀಷನ್ಸು ಏನೇನು ಮಾಡಬೇಕು ಅಂತ ಇರ್ತದಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಏನು ಮಾಡೋದಿಲ್ಲ, ಮರು ಪರಿಶೀಲನೆ ಮಾಡೋದಿಲ್ಲ. ಒಮ್ಮೆ ಇಂಪ್ಲಿಮೆಂಟ್ ಆಗುವ ಸಂದರ್ಭದಲ್ಲಿ ಆದ ನಂತರ ಕೂಡ ಏನಾಗುತ್ತೆ, ಅದರ ವಿಚಾರಣೆ, ಮೇಲ್ವಿಚಾರಣೆ ಸರಿಯಾಗಿರೋದಿಲ್ಲ, ಮೇಲ್ವಿಚಾರಣೆ ಸರಿಯಾಗಿರೋದಿಲ್ಲ ಅನ್ನೋದನ್ನು ನಾವು ಈಗಿನ ಇರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಕಾಣ್ತೀವಿ. ಇದಕ್ಕೆ ಇವೆರಡು ನಿದರ್ಶನಗಳು. ಒಂದು Tehri dam project, environmental and social concerns ignored initially. ನೋಡಿ, ಈ ಥೇರಿ ಡ್ಯಾಮ್ ಪ್ರಾಜೆಕ್ಟ್ನಲ್ಲಿ ಮೊದ ಮೊದಲು ಇವನ್ನೆಲ್ಲ ಇ ಐ ಎ ಮಾಡಿರಲಿಲ್ಲ ಅವರು, but it was compelled to be done. E I A was not properly done, therefore that was compelled to be done properly. ಮತ್ತು ಇನ್ನೊಂದು ಪ್ರಕರಣ, ಪೋಸ್ಕೋ ಸ್ಟೀಲ್ ಪ್ಲ್ಯಾಂಟ್ ಒರಿಸ್ಸಾ, ಅದಕ್ಕೇನಂದರೆ Pohang iron and steel company ಅಂತ ಹೇಳ್ತಾರೆ, faced opposition over forest rights. ನೋಡಿ, ಅಲ್ಲಿ ನೀವು ಅರಣ್ಯ ಕಡಿದು ಅದನ್ನು ಮಾಡ್ತಾ ಇದ್ರಿ, ಆದ್ದರಿಂದ ಅಲ್ಲಿ ಏನಾಯಿತು ಅಂತಂದರೆ ಫಾರೆಸ್ಟ್ ಅಲ್ಲಿರ್ತಕ್ಕಂತಹ ಜನರು, ಈ ಬುಡಕಟ್ಟು ಜನರು ಕಾಡಲ್ಲೇ ವಾಸಿಸುವಂಥವ್ರು ಇರ್ತಾರೆ, ಅವರಿಗೆ ಇಂಥ ಇಂಡಸ್ಟ್ರಿಗಳು ಬಂದರೆ ಅವ್ರ ಬದುಕೇ ಕಷ್ಟಮೇ ಆಗುತ್ತೆ. ಅಂತಹ ಒಂದು ಸಂದರ್ಭವನ್ನು ನಾವು ಈ ಪ್ರಕರಣದಲ್ಲಿ ನೋಡ್ತೀವಿ. So with this I am I am giving you I have given you a brief idea of how environmental impact assessment is done. E I A is a crucial tool to ensure sustainable development. ಹೇಳಿದ್ನಲ್ಲ ನಾನು ಫಸ್ಟ್ ಹೇಳಿದೆ ನೋಡಿ, ನಿಮ್ಗೆ ಸಸ್ಟೈನೇಬಲ್ ಡೆವಲಪ್ಮೆಂಟ್, ಸುಸ್ಥಿರ ಅಭಿವೃದ್ಧಿಗೆ ಇದು ಒಂದು ಟೂಲ್. ಇದು E I A is a tool to develop sustainably. What is sustainably? Without affecting adversely the environment. That is sustainable development. By preventing harmful environmental effects of developmental projects. Its effectiveness depends on, ನೋಡಿ, transparency, technical competence, active public involvement. ಇವು ಮೂರು ಇಲ್ಲದೆ ಹೋದರೆ ಇದು ಸಕ್ಸಸ್ ಆಗೋದಿಲ್ಲ. ನೀವೇನು ಪಾರದರ್ಶಕತೆ ಇರಬೇಕು ಅದರಲ್ಲಿ. ಎರಡನೇದ್ದು, ಅದನ್ನು ತಾಂತ್ರಿಕವಾಗಿ ಒಳ್ಳೆ ಗುಣಮಟ್ಟದ ತಾಂತ್ರಿಕತೆಯಿಂದ ಮಾಡಬೇಕು ಮತ್ತು ಸಾರ್ವಜನಿಕರನ್ನು ನೀವೇನು ಮಾಡಬೇಕು, ಸೇರಿಸ್ಕೊಂಡು ಸಾರ್ವಜನಿಕರ ನಿಪುಣ ಸಹಕಾರದೊಂದಿಗೆ ಮಾಡಬೇಕು. ಆವಾಗ ಇ ಐ ಎಗೆ ಒಂದು ಅರ್ಥ ಇದೆ. ಇಲ್ಲಾಂದರೆ ನಾನು ಹೇಳಿದ್ನಲ್ಲ, I had told you around certain lapses, these ಇದು ಆಗಬಾರ್ದು, this should not happen ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. This is all about environmental impact assess ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಸಿಗೆ ನೀವು ಬರೀಬೇಕಾದ್ರೆ ಆ ಈ ಸ್ಟೆಪ್ಗಳು ಭಾಳ ಇಂಪಾರ್ಟೆಂಟು. ಏನು screening, scoping, other steps what I have told, they are very important ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.